ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ್. ಜನಾರ್ದನ್ ರೆಡ್ಡಿಯನ್ನ ಅಪರಾಧಿ ಅಂತ ಈಗ ಸಿಬಿಐ ಘೋಷಣೆ ಮಾಡಿದೆ. ದೆಹಲಿ ಸಿಬಿಐ ಕೋರ್ಟ್ನಿಂದ ಈಗ ಜನಾರ್ದನ್ ರೆಡ್ಡಿ ಅಪರಾಧಿ ಅಂತ ಘೋಷಣೆ ಮಾಡಲಾಗ್ತಾ ಇದೆ. ಒಎಂಸಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ರೆಡ್ಡಿ ದೋಷಿ ಅಂತ ಸಾಬೀತು ಮಾಡಲಾಗ್ತಾ ಇದೆ. ಇನ್ನು ಕೇವಲ ಕ್ಷಣಗಳಲ್ಲಿ ಶಿಕ್ಷೆಯ ಪ್ರಮಾಣವನ್ನ ಕೂಡ ಪ್ರಕಟಿಸಲಿದೆ court. A one Srinivas Reddy, A two Janardhan Reddy, A three Rajagopal Reddy ಅಂತ ತಿಳಿದು ಬಂದಿದ್ದು, ಇನ್ನು ಎ ಫೋರ್ ಅಲಖಾನ್ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಇನ್ನು ರಾಜ್ಯದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವರ ಮೇಲೆ ಕೇಸನ್ನ ದಾಖಲು ಮಾಡಲಾಗಿತ್ತು. ಎಂಟುನೂರ ಎಂಬತ್ನಾಲ್ಕು ಕೋಟಿ ಸರ್ಕಾರಕ್ಕೆ ನಷ್ಟವನ್ನ ಮಾಡಿದ್ದಾರೆ ಒಂದು ಅಪರಾಧಿಗಳು ಅನ್ಲಾಗ್ತಾ ಇದೆ. ಇನ್ನು ಅಕ್ರಮ ಗಣಿ ಹಗರಣ ಕೇಸ್ ಈಗ ಜನಾರ್ದನ್ ರೆಡ್ಡಿಗೆ ಬಿಗ್ ಶಾಕ್ ನೀಡಿದೆ. ಹೌದು, ಅಕ್ರಮ ಗಣಿಗಾರಿಕೆ ಹಗರಣಕ್ಕೆ ಸಂಬಂಧಿಸಿದಂತೆ ಈ ಹಿಂದೆ ಬರೋಬ್ಬರಿ ಮೂರುವರೆ ವರ್ಷಗಳ ಜೈಲು ಶಿಕ್ಷೆ ಅನುಭವಿಸಿದಂತಹ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಇದೀಗ ಓಬಳಾಪುರಂ ಅದಿರು ಸಾಗಾಣಿಕೆ ಪ್ರಕರಣದಲ್ಲಿ ಸಿಲುಕಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರ ವಿರುದ್ಧ ಬರೋಬ್ಬರಿ ಹದಿನಾರು ವರ್ಷಗಳ ಬಳಿಕ ಆಂಧ್ರ ಪ್ರದೇಶದ ನಾಂಪಾಲಿ ಸಿಬಿಐ ಕೋರ್ಟ್ ಅವರನ್ನ ದೋಷಿ ಅಂದ್ರೆ ಆರೋಪಿ ಎಂದು ಆದೇಶವನ್ನ ಹೊರಡಿಸಿದೆ. ಇನ್ನು ಇದು ಮಾತ್ರವಲ್ಲದೆ ಅವರಿಗೆ ಈ ಪ್ರಕರಣದಲ್ಲಿ ಬರೋಬ್ಬರಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಲಿದೆ ಅಂತ ಕೆಲವು ಮಾಹಿತಿಗಳು ಕೊಡ್ತಾ ಇದ್ದಾವೆ. ಇನ್ನು ಈ ನಡುವೆ ಅವರು ಗಂಗಾವತಿ ಶಾಸಕರಾಗಿರುವುದರಿಂದ ಅವರ ಶಾಸಕ ಸ್ಥಾನಕ್ಕೂ ಕುತ್ತು ಬರುವಂತಹ ಸಾಧ್ಯತೆ ಹೆಚ್ಚಿನ ರೀತಿಯಲ್ಲಿದೆ. ಇನ್ನು ರೂಲ್ಸ್ ಏನ್ ಹೇಳುತ್ತೆ ಎಂಬುದನ್ನ ನೋಡೋದಾದ್ರೆ, ಯಾವುದೇ ಶಾಸಕರ ವಿರುದ್ಧ ಬರೋಬ್ಬರಿ ಎರಡು ವರ್ಷಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆ ಪ್ರಕಟವಾದ್ರೆ ತಕ್ಷಣ ಆತ ಶಾಸಕನ ಸ್ಥಾನವನ್ನ ರದ್ದುಗೊಳಿಸಬೇಕು, ಶಾಸಕನ ಸ್ಥಾನದಿಂದ ತನ್ನ ಕುರ್ಚಿಯನ್ನ ಬಿಡಬೇಕು ಅಂತ ಹೇಳುತ್ತೆ. ಇನ್ನು ಸದ್ಯ ಜನಾರ್ದನ್ ರೆಡ್ಡಿ ವಿರುದ್ಧ ಬರೋಬ್ಬರಿ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಏನಾದ್ರೂ ವಿಧಿಸಿದ್ರೆ ಆವಾಗ ಜನಾರ್ದನ್ ರೆಡ್ಡಿ ಸದ್ಯ ಶಾಸಕ ಸ್ಥಾನವನ್ನ ಸ್ಥಾನವನ್ನ ಬಿಟ್ಟು ಕೊಡಬೇಕಾದಂತಹ ಸ್ಥಿತಿ ಬರುತ್ತೆ. ಇನ್ನು ಈ ಭೀತಿ ಅವರಿಗೀಗ ಆಲ್ರೆಡಿ ಎದುರಾಗ್ತಾ ಇದೆ. ಇನ್ನು ಈ ಭೀತಿ ಎದುರಾಗ್ತಾ ಇದ್ದಂತೆ ಸದ್ಯ ಜನಾರ್ದನ್ ರೆಡ್ಡಿ ಅವರು ಒಎಂಸಿ ಅಕ್ರಮ ಅದಿರು ವರ್ಗಾವಣೆ ಪ್ರಕರಣದಲ್ಲಿ ಎ ಟು ಆರೋಪಿ ಎನ್ನಲಾಗ್ತಾ ಇದೆ. ತೀರ್ಪು ವಿರುದ್ಧ ಈಗ ತೀರ್ಪೇನಾದ್ರೂ ಏಳು ವರ್ಷಗಳ ಜೈಲು ಶಿಕ್ಷೆಯನ್ನ ಅವರಿಗೆ ವಿಧಿಸಿದ್ರೆ, ಆದೇಶವನ್ನ ಏನಾದ್ರೂ ಹೊರಡಿಸಿದ್ರೆ ಸದ್ಯ ಅವರು ಶಿಕ್ಷೆಗೆ ತಡೆ ಹಿಡಿಯುವಂತೆ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏಳು ವರ್ಷಗಳ ಕಾಲ ಏನಾದ್ರೂ ಅವರಿಗೆ ಜೈಲು ಫಿಕ್ಸ್ ಅಂತ ಆದ್ರೆ ಅವರು ತಮ್ಮ ಶಾಸಕ ಸ್ಥಾನದಿಂದ ಕೆಳಗಿಳಿಯುವಂತಹ ಸಾಧ್ಯತೆ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಯಾವುದೇ ಒಬ್ಬ ಶಾಸಕ ಎರಡು ವರ್ಷದ ಎರಡು ವರ್ಷಕ್ಕಿಂತ ಮೇಲ್ಪಟ್ಟು ಏನಾದ್ರೂ ಅವನು ಶಿಕ್ಷೆಗೆ ಒಳಗಾದ್ರೆ ಅವನ ಶಾಸಕವನ್ನ ಶಾಸಕ ಸ್ಥಾನದ ಕುರ್ಚಿಯಿಂದ ಕೆಳಗಿಳಿಬೇಕು ಅಂತ ಕೆಲವು ಮಾಹಿತಿಗಳು ದೊರಕ್ತಾ ಇದ್ದಾವೆ. ಹೀಗಾಗಿ ಅವರು ಶಾಸಕ ಸ್ಥಾನವನ್ನ ಬಿಟ್ಟು ಕೆಳಗಿಳಿತಾರೆ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರಿಂದ ಜನಾರ್ದನ್ ರೆಡ್ಡಿ ಕೂಡ ಶಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾನಂದವರೊಂದಿಗೆ.